ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ಅಮ್ಮ ತಿನ್ನೋಕೆ ಏನಾದ್ರು ಮಾಡ್ಕೊಡಿ ಅಮ್ಮ, ನಾನು ಇವತ್ತು
ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಿದ್ದಾರೆ.
ನೋಡಿ, ಅವಳೇ ಹೇಳ್ಬಿಟ್ಲು ರೈಸ್.
ಅಮ್ಮ, ಡ್ರೈ ಫ್ರೂಟ್ಸ್ ಲಡ್ಡು ಮಾಡಕ್ಕಂತ ನನಗೆ ಎಗ್ ಬಾಯ್ಲ್ ಮಾಡ್ಕೊಡಿ.
ಹೌದಾ, ಸರಿ ಆಯಿತು.
ನೋಡಿ, ನಮ್ಮಮ್ಮ ಇವಾಗ ಡ್ರೈ ಫ್ರೂಟ್ಸ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಒಂದು ತೋರಿಸ್ತೀನಿ ಈಗ. ಅಮ್ಮ, ನಿನ್ನೆ ನಾನು ಏನು ಮಾಡಿದ್ದೆ? ನಿನ್ನೆ ನಾನು ಸೊ ನೋಡಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ವೆಜಿಟೇಬಲ್ಸ್ ಅಲ್ಲ, ಸಾರಿ ಅಮ್ಮ, ಡ್ರೈ ಫ್ರೂಟ್ಸ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದಾರೆ. ಎಲ್ಲನೂ ಕೂಡ ಒಂದು ಸರ್ಪ್ರೈಸ್ ಇದೆ. ಅಮ್ಮ, ನಿನ್ನೆ ನಾನು ಏನು ಮಾಡಿದ್ದೆ?
ನಿನ್ನೆ ಏನು ಮಾಡಿದೆ ಮಗಳೇ? ನೆನಪಿಲ್ಲ. ನಾನು ಕೆಲಸ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ನಂಗೆ ನೆನಪಿಲ್ಲ. ನೀನೇ ತೋರಿಸು.
1 ಮಿನಿಟ್. ಗಣೇಶ ಸ್ಕಿನ್ ಕಲರ್ ಎಲ್ಲ ಇರಬೇಕಿತ್ತು, ನನಗೆ ಪೇಂಟ್ ಸಿಕ್ಕಲಿಲ್ಲ, ಅದಕ್ಕೆ ಬ್ಲೂ ಪೇಂಟ್ ಪ್ಲೇನೇ ಇರಲಿ ಅಂತ ಹಂಗೆ ಬಿಟ್ಟೆ. ಅಮ್ಮ, ಚೆನ್ನಾಗಿದ್ಯಾ?
ಓ super, nice nice nice.
Laddu ಉಂಡೆ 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 ಉಂಡೆ, ಡ್ರೈ ಫ್ರೂಟ್ಸ್ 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 ಉಂಡೆ, ತಿಂದರೆ ಹೆಲ್ತಿ ಆಗಿರ್ತೀವಿ, ತಿಂದರೆ ಹೆಲ್ತಿ ಆಗಿರ್ತೀವಿ. ನೋಡಿ, ನಮ್ಮಮ್ಮ ಎಗ್ ಬಾಯ್ಲ್ ಮಾಡೋಕೆ ಹಾಕಿದ್ರು. ಮತ್ತು ಇಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಅಮ್ಮ ಇದೇನು? ಅಮ್ಮ ಇದೇನು?
ಎಳ್ಳು.
ಎಳ್ಳು. ಎಳ್ಳು ಕಪ್ಪು ಇರುತ್ತೆ ಅಲ್ವಾ?
ಬಿಳಿ ಎಳ್ಳು.
ಓ, ಇದು ಬಿಳಿ ಎಳ್ಳು, ವೈಟ್ ಎಳ್ಳು. ಅಮ್ಮ ರೆಡಿ ಆಯ್ತಾ? ಓ ಮಾಮ, ಇಷ್ಟೊಂದು ಲೇಟು.
ಡ್ರೈ ಫ್ರೂಟ್ಸ್ಗೆ ನಾನು 10 ನಿಮಿಷ ಮುಂದೆ ಆಗೋಯ್ತು.
ಏನದು ಸ್ಮೆಲ್ಲು?
ಇದು ತುಪ್ಪದ ಫ್ಲೇವರು. ಹೇಗಿದೆ ತುಪ್ಪದ ಫ್ಲೇವರ್ ಮಗಳೇ? ಸಖತ್ತಾಗಿದೆಯಾ?
ಇದು ಬೇಕಿತ್ತು.
ಬೇಕಾ? ಏನಕ್ಕೆ ಇದು? ತಗೋ ತಗೋ ಇಲ್ಲಿ ದಿಶು.
ಕೈಯಲ್ಲಿ ಮಾಡ್ಕತ್ನಿ ಬಿಡು, ಕೈಯಲ್ಲಿ ಮಾಡ್ಕತ್ನಿ, ಕೈಯಲ್ಲಿ ಮಾಡ್ಕತ್ನಿ.
ಅಲ್ಲಿ ಮಾಡು. ಇದಾಗ್ತೀಯಾ ಪ್ಲೇಟ್ಗೆ?
ಉಲ್ಟಾ ತಿರುಗಿಸ್ಕೊ ಮಾಡ್ಬೇಕು.
ಬೇಡ ಬಿಡು, ಇದು ಮಾಡೋದು.
Plate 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 plate.
ನನ್ನ ಮಗಳು ಏನೋ ಮಾಡ್ತಾಯಿದ್ದಾಳೆ ಇಗ್ಗಲ್ಲಿ, ನೋಡೋಣ ಏನು ಮಾಡ್ತಾಳೆ ಅಂತ.
ಏನು ಮಾಡಲ್ಲ, ಜಸ್ಟ್ ಒಂದು ಎಗ್ ತೋರಿಸ್ತೀನಿ.
ಅವಳು ಎಗ್ನೆಲ್ಲ ಅಲಂಕಾರ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದಾಳೆ.
ಇನ್ನೊಂದು ಸ್ವಲ್ಪ. ನೋಡಿ, ಇವಾಗ ನಮ್ಮಮ್ಮ ಡ್ರೈ ಫ್ರೂಟ್ಸ್ ಲಡ್ಡುನ ರೆಡಿ ಮಾಡ್ತಾ ಇದ್ದಾರೆ. ಅಮ್ಮ, ಆಯ್ತಾ?
ರೆಡಿ ಮಾಡ್ತಾ ಇದ್ದೀನಿ.
ಎಷ್ಟಾಗಿದೆ? 3 ಆಗಿದೆ. ಅಮ್ಮ, ಎಲ್ಲಿ ಕೈ? ಇಷ್ಟರಲ್ಲಿ ಎಷ್ಟು ಉಂಡೆ ಆಗ್ಬೋದು?
ನೋಡಿ, ಒಂದು 10 ಉಂಡೆ ಆಗ್ಬೋದು.
ಅಷ್ಟೇ? ಅಮ್ಮ, ಒಂದು ಉಂಡೆ ತಗೊಳ್ಳ?
ಹ್ಞೂ.
ಒಣ್ಣೆ ಇಟ್ಕೊಳ್ಳ ಇಲ್ಲ ಅಲ್ಲ ಅಮ್ಮ?
ತಂಗಾಗಿಲ್ಲ.
ಪರವಾಗಿಲ್ಲ, ಹಾಗೆ ತಿಂತೀನಿ. ಓ.
ತಂಗಾಲಿ ಬಿಡು ಅಂದ್ರೆ.
ಹಾ, ಬಿಸಿ ಇದೆ. ಓ ಅಯ್ಯೋ, ನೋಡಿ, ತಿಂತಿದ್ದೆ. ಸಖತ್ತಾಗಿ ಬಂದಿದೆ ಲಡ್ಡು ಮಾತ್ರ. ಅಮ್ಮ, ಸೂಪರ್.
ಸೂಪರ್ ಇದೆ ಎರಡು ಲಡ್ಡು ಮಾತ್ರ.
ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಡ್ರೈ ಫ್ರೂಟ್ಸ್ ಲಡ್ಡು ಅಂತೂ ಸೂಪರಾಗಿ ಬಂದಿದೆ. ನಾನು ಮೊದಲೇ ಒಂದ್ಸಲ ವೀಡಿಯೋ ಮಾಡಿದ್ದೆ, ಹಾಗಾಗಿ ಇವತ್ತು ವೀಡಿಯೋ ಮಾಡಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.